ನನಗೆ ಹಂಗಾಗೇನೆ ಕೆಳಗಿನಿಂದ ನಾವು ಇವತ್ತು ಅಳತೆ ಮಾಡಬೇಕು ಅಂತ ಅನ್ಸುತ್ತೆ ನಮ್ಮ ಸ್ವತಂತ್ರ ಭಾರತವನ್ನ, ಪ್ರಜಾಪ್ರಭುತ್ವವನ್ನ. ಯಾಕೆಂದ್ರೆ ನಾವು ಒಪ್ತೀವೋ ಬಿಡ್ತೀವೋ, ನಮ್ಗೆ ಇಷ್ಟ ಇದೆಯೋ ಇಲ್ವೋ, ನಮ್ದು ಹಳ್ಳಿಗಳ ನಾಡು. 60% ಇವತ್ತಿಗೂ ಕೂಡ ಹಳ್ಳಿಗಳನ್ನೇ ಪ್ರಧಾನವಾಗಿ ಇರುವಂತದ್ದು ದೇಶದಲ್ಲಿ. ಈ ಹಳ್ಳಿಗಾಡು ಎಷ್ಟು ಅಭಿವೃದ್ಧಿ ಹೊಂದಿದೆ, ಅಲ್ಲಿ ಎಷ್ಟು ಜನ ನೆಮ್ಮದಿಯಾಗಿದಾರ ಇಲ್ವಾ, ಅಲ್ಲಿಯ ವಾಸ್ತವಗಳೇನು, ಇದನ್ನ ನಾವು ಅರ್ಥ ಮಾಡ್ಕೊಳ್ಳದೆ ಇದ್ರೆ ಮೇಲ್ನೋಟಕ್ಕೆ ನಮ್ಗೆ ಎಲ್ಲವೂ ತುಂಬಾ ಸುಂದರವಾಗಿ ಕಾಣುತ್ತೆ, ತುಂಬಾ ಚೆನ್ನಾಗೇ ಕಾಣುತ್ತೆ. ಮತ್ತೆ ಕೆಳ ಹಂತದಿಂದ ನೋಡ್ಬೇಕು ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಮಹಿಳೆ ಇರ್ಬೋದು, ತಳ ಸಮುದಾಯದವರಿರ್ಬೋದು, ಅಂಚಿಗೊತ್ತರಿಸಲ್ಪಟ್ಟಂತಹ ಜಾತಿ ವರ್ಗದವರಿರ್ಬೋದು, ಬಡವರು, ಬಡವರ ಸ್ಥಿತಿ ಇನ್ನೂ ಬಡತನಕ್ಕೆ ಹೋಗ್ತಾ ಇದೆಯಲ್ಲ ಇವತ್ತಿನ ದಿನಗಳಲ್ಲಿ. ಅವರು ಮುಂದೆ ಬರುವಂತಹ, ಮೇಲ್ ಬರುವಂತಹ ಯಾವ ಯೋಜನೆಗಳು ಇವತ್ತು ಯಾವುದು ಮೇಲೆತ್ತಕ್ಕೆ ಸಾಧ್ಯನೇ ಆಗ್ತಾ ಇಲ್ವಲ್ಲ, ಇದಕ್ಕೆಲ್ಲ ಏನ್ ಕಾರಣ ಅಂತ ನಾವಿವತ್ತು ಯೋಚನೆ ಮಾಡ್ಬೇಕು ಅಂತ ಅನ್ಸುತ್ತೆ. ಹಾಗಾಗಿ ನನಗೆ ತುಂಬಾ ಮುಖ್ಯವಾಗಿ ಅದು ಒಂದು ದೃಷ್ಟಿನಲ್ಲಿ ನಾವು ನಮ್ಮ ಹಕ್ಕುಗಳ ಆಧಾರಿತವಾಗಿ ನಾವು ಅಕೌಂಟಬಿಲಿಟಿ ಬಗ್ಗೆ ನನಗೆ ರೋಹಿತ್ ಹೇಳಿದ್ರಲ್ಲ, ಅಕೌಂಟಬಿಲಿಟಿ ನಮಗಿರ್ಬೇಕು ಸರಿ, ನಾವು ಆಯ್ಕೆ ಮಾಡಿದಂತಹ ಜನಪ್ರತಿನಿಧಿಗಳಿಗೆ ಅಕೌಂಟಬಿಲಿಟಿ ಬೇಕಾ ಬೇಡವಾ? ಜನಪ್ರತಿನಿಧಿ ಅಂತ ನಾವು ಯಾಕೆ ಹೇಳ್ತೀವಿ ಅವ್ರನ್ನ? ನಾವೆಲ್ಲರೂ ಅವರನ್ನ ಆಯ್ಕೆ ಮಾಡಿ ಈ ದೇಶವನ್ನ ಮುನ್ನಡೆಸ್ಕೊಂಡು ಹೋಗಪ್ಪ, ಚೆನ್ನಾಗಿ ಕಾಪಾಡಪ್ಪ, ನಮ್ಮನ್ನೆಲ್ಲರೂ ಎಲ್ಲ ರೀತಿಯಲ್ಲೂ ನೆಮ್ಮದಿಯಾಗಿರಕ್ಕೆ ಮಾಡಪ್ಪ ಅಂತ ಹೇಳ್ತಾ ಇರುವಂತದ್ರಲ್ಲಿ ಅವರು ತಮ್ಮ ಅಧಿಕಾರವನ್ನ ಹಣ ಗಳಿಕೆಯ ಭ್ರಷ್ಟ ವ್ಯವಸ್ಥೆ, ಎಷ್ಟು ಭ್ರಷ್ಟಾಚಾರ ಯಾವ ಹಂತಕ್ಕೆ ಮುಟ್ಟಿದೆ ಅಂತಂದ್ರೆ ಒಂದು ಚಿಕ್ಕ ಆಫೀಸ್ಗೆ ಹೋದ್ರೂ ಕೂಡ ಒಂದು ಕೆಳ ಹಂತದಿಂದ ಕೂಡ ನಾವು ಇವತ್ತು ಲಂಚ ಕೊಡ್ಬೇಕಾದಂತ ಸ್ಥಿತಿ, ಒಂದ್ ಸಣ್ಣ ಕೆಲಸ ಆಗ್ಬೇಕಾದ್ರೂ ಕೂಡ ಅಂತ ಸ್ಥಿತಿನಲ್ಲಿ ಇವತ್ತು ವ್ಯವಸ್ಥೆ ಇದೆ ಅಂತಂದ್ರೆ ನಾವೆಲ್ಲಿ ಸೋಲ್ತಾ ಇದ್ದೀವಿ, ಇದನ್ನು ಕೂಡ ನಾವು ಯೋಚನೆ ಮಾಡ್ಬೇಕು ಇವತ್ತಿನ ದಿನಗಳಲ್ಲಿ ಅಂತ ನನ್ಗನ್ಸುತ್ತೆ. ಅಂದ್ರೆ ಇದು ನಾವು ಮೇಲ್ನೋಟಕ್ಕೆ ಕಾಣುವಷ್ಟು ಯಾವುದು ಸುಲಭವಾಗಿಲ್ಲ, ಯಾವುದು ಮತ್ತೆ ಮೂಲಭೂತ ಸೌಕರ್ಯಗಳು ಇವತ್ತೆಲ್ಲ ನಗರ ಕೇಂದ್ರಿತವಾಗಿ ನಮ್ಗೆ ಬೆಂಗಳೂರನ್ನ, ನಮ್ಮ ರಾಜಧಾನಿಗಳನ್ನ ಎಲ್ಲ ಸಿಂಗಾಪುರ ಮಾಡ್ಬೇಕು ಅನ್ನುವಂಥದ್ದು ನಮ್ಮ ಪರಿಕಲ್ಪನೆಗಳು, ರಾಜಕಾರಣದ ಪರಿಕಲ್ಪನೆಗಳು. ಆಯ್ತಪ್ಪ, ಅದೇ ಸಂದರ್ಭದಲ್ಲಿ ನಮ್ಮ ಹಳ್ಳಿಗಳು ಹೆಂಗಿದಾವೆ ಅಂತಂದ್ರೆ ನಗರಗಳು ಉತ್ಪಾದನೆ ಮಾಡುವಂತ ಕಸಗಳಿಗೆ, ಕೊಳಚೆಗಳಿಗೆ ಡಸ್ಟ್ಬಿನ್ ಮಾಡ್ತಾ ಇದೀವಿ ಹಳ್ಳಿಗಳನ್ನ ನಾವಿವತ್ತು. ಆ ಸ್ಥಿತಿಯಲ್ಲಿ ಹಳ್ಳಿ ಇದೆ. ಮತ್ತು ರೈತರ ಪರಿಸ್ಥಿತಿ ಹೆಂಗಿದೆ ಇವತ್ತು, ರೈತರು ಬದುಕಲಾರ್ದಂತ ಪರಿಸ್ಥಿತಿ. ಅದರಲ್ಲೂ ಜಾಗತೀಕರಣದ ನಂತರದಲ್ಲಿ, ಒಪ್ಪಂದಗಳ ನಂತರ, ಗ್ಯಾಟ್ ಒಪ್ಪಂದಗಳ ನಂತರಗಳಲ್ಲಿ ಬದುಕಲಾರ್ದಂತ ಸ್ಥಿತಿ ಇವತ್ತು ಬಂದಿದೆಯಲ್ಲ. ಕೇವಲ 10-15 ವರ್ಷಗಳಲ್ಲಿ 4 ಲಕ್ಷ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಸ್ಥಿತಿ ಬಂದಿದೆಯಲ್ಲ, ಇದನ್ನ ನಾವು ಯಾವ ದೃಷ್ಟಿಯಿಂದ ನೋಡ್ಬೇಕು? ಮತ್ತೆ ಅತ್ಯಾಚಾರ, ಕೇವಲ 10 ವರ್ಷಗಳಲ್ಲಿ ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ 1200% ಹೆಚ್ಚಾಗಿದೆ ಅಂತ ನಾನು ಹೇಳ್ತಾ ಇಲ್ಲ, ನಮ್ಮ ಅಪರಾಧದ ದಾಖಲೀಕರಣ ಸಂಸ್ಥೆನೇ ಹೇಳ್ತಾ ಇದೆ. 1200% ಹಿಂದಿನ 10 ವರ್ಷಗಳಲ್ಲಿ ಹೆಣ್ಣು ಮಕ್ಕಳ ಸ್ಥಿತಿ. ಬೇರೆ ಕಡೆ ಬೇಡ, ನಮ್ಮ ಹಾಸನದ್ದೇ ನಾನು ಹೇಳ್ತೀನಿ. ಕಳೆದ 1.5 ವರ್ಷಗಳಲ್ಲಿ 45 ಹೆಣ್ಣು ಮಕ್ಕಳು ಕೊಲೆ ಆಗಿದೆ, ವಿವಿಧ ಕೌಟುಂಬಿಕ ದೌರ್ಜನ್ಯದ ಕಾರಣಗಳಿಗಾಗಿ, ಕೌಟುಂಬಿಕ ಇಶ್ಯೂಗಳಿಗೆ ಕಾರಣ. 45 ಹೆಣ್ಮಕ್ಳು ಕೇವಲ 1.5 ವರ್ಷದಲ್ಲಿ. ಹಂಗೇನೆ ಅತ್ಯಾಚಾರ ನಾವು ನೋಡ್ತಾ ಹೋಗ್ಬಿಟ್ರಂತೂ ನಾವ್ ಯಾವ ಭಾರತದಲ್ಲಿದ್ದೀವಿ, ಯಾಕೆ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸ್ಬೇಕು, ಏನ್ ಸಂಭ್ರಮ ಪಡ್ಬೇಕು, ಯಾಕೆ ಪಡ್ಬೇಕು ಅನ್ನುವಂತಹ ಒಂಥರ ನಿರಾಶಾದಾಯಕವಾದಂತಹ ಸ್ಥಿತಿ ಅಂತೂ ಖಂಡಿತವಾಗಿ ನಮ್ಮ ಮುಂದೆ ಸಂತೋಷ ಪಡುವಂತಹ ಅಥವಾ ನಾವು ಸಮಾಧಾನ ಪಡುವಂತಹ ಯಾವ ಇದರಲ್ಲೂ ಸನ್ನಿವೇಶದಲ್ಲೂ ನಾನು ಹೇಳಿದ್ನಲ್ಲ, ಈಗ ಅಂಚಿನಿಂದ ನೋಡ್ಬೇಕು, ಕೆಳಗಿನಿಂದ ನೋಡ್ಬೇಕು ಅಂತ ಹೇಳಿದ್ನಲ್ಲ, ಅಲ್ಲಂತೂ ಯಾವ ಈ ರೀತಿಯಾದಂತಹ ಆಶಾಭಾವನೆಗಳು ನನಗೆ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ನಾವು ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ ಆಗ್ಬೇಕಿತ್ತಲ್ವಾ? ಅಭಿವೃದ್ಧಿ ಹೊಂದೋದು ಅಂದ್ರೆ ಎಲ್ಲ ರೀತಿಲೂ ಅಭಿವೃದ್ಧಿ ಹೊಂದಬೇಕಿತ್ತು. ಹೆಣ್ಮಕ್ಳು ಇವತ್ತು ಆಚೆ ಕಡೆ ಎಲ್ಲಂದ್ರಲ್ಲಿ ಸಿಕ್ಕಲ್ಲಿ ಕೊಲೆಗಳು ನಡೆಯುತ್ತೆ, ಸಿಕ್ಕಲ್ಲಿ ಅತ್ಯಾಚಾರ ನಡೆಯುತ್ತೆ, ತಲೆನೇ ಕಡ್ದಾಕುವಂಥದ್ದು ನಡೆಯುತ್ತೆ, ಈ ತರದ್ ನಡೀತಾ ಇದೆ. ಈ ಪ್ರಮಾಣ ಹೆಚ್ಚಾಗ್ತಾ ಇದೆಯಲ್ಲ ದಿನದಿಂದ ದಿನಕ್ಕೆ. ಇಲ್ಲಿ ನಾವು ಒಂದು ಸಣ್ಣ ಸುರಕ್ಷತೆನೂ ಇಲ್ಲದೆ ಇರುವಂತಹ ಸ್ಥಿತಿ ಬಂದಿದೆಯಲ್ಲ. ಆಮೇಲೆ ಆ ಹೆಣ್ಣು ಮಕ್ಕಳ ಮೌನ ಇದೆಯಲ್ಲ, ನನಗೆ ಅಂತೂ ತುಂಬಾ ಭೀತಿ ಹುಟ್ಟಿಸುವಂಥದ್ದು. ನಮ್ಮಲ್ಲೇ ನಡೀತಲ್ಲ, 3 ತಿಂಗಳ ಹಿಂದೆ ನಡೀತಲ್ಲ, ಹೆಣ್ಮಕ್ಳ ದೌರ್ಜನ್ಯ ಆಯ್ತು ಅಂತ ಹೇಳಿ ಒಬ್ಬ ಸಂಸದನಿಂದ ನಡೀತು ಇಷ್ಟು ಪ್ರಮಾಣದಲ್ಲಿ ಅಂತ ಹೇಳಿ SIT formation ಆಗಿ ನೂರಾರು ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ನಡೆದಿದೆ ಅಂತೆಲ್ಲ ಆಯ್ತು. ಇವತ್ತಿಗೂ ಕೂಡ 4-5 ಜನ ಹೆಣ್ಮಕ್ಳು, 4 ಕೇಸು ಅಷ್ಟೇ, ಐದೇ ಐದು ಹೆಣ್ಮಕ್ಳು ಮಾತ್ರ ಪ್ರಕರಣವನ್ನ ದಾಖಲಿಸಿದಾರಲ್ಲ. ಇನ್ನಷ್ಟು ಜನ ಹೆಣ್ಮಕ್ಳು ಸುಮ್ನೆ ಇದಾರಲ್ಲ. ಈ ಸುಮ್ನೆ ಇರುವಂತಹದ್ದನ್ನ, ಮೌನವನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು ನಾವು? ನೀವು ಬಾಯಿ ಮುಚ್ಚಿಸ್ತಾ ಇದ್ದೀರಾ ಮತ್ತೆ ಮತ್ತೆ ಅಂತನ, ಅಥವಾ ನೀನ್ ಅದನ್ನ ಒಪ್ಕೊಂಡ್ ಬಿಟ್ಟಿದ್ಯಾ ಅಂತನ, ಅಥವಾ ನೀನ್ ಹಂಗ ಒಪ್ಕೊಂಡು ಗುಲಾಮ್ಗಿರಿನಲ್ಲಿ ಇರುವ ಹಂಗೆ ನಡ್ಕೊಳ್ತಾ ಇದೆ ಸರ್ಕಾರ, ವ್ಯವಸ್ಥೆ, ಪುರುಷ ಪ್ರಧಾನವಾಗಿರುವಂತ ಈ ಯಜಮಾನಿಕೆ ಅಂತನ, ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅಂತ ನನಗಂತೂ ಎಷ್ಟು ಒಂದ್ ರೀತಿ ಭೀತಿ, ದಿಗ್ಭ್ರಮೆ ಆಗುತ್ತೆ ಅಂತಂದ್ರೆ ಹೆಂಗೆ ತಗೊಳ್ಬೇಕು ಇದನ್ನ? ಇದನ್ನ ಸ್ವಾತಂತ್ರ್ಯ ಅನ್ಬೇಕಾ ಹಂಗಾದ್ರೆ? ಎಲ್ಲಪ್ಪ ಒಪ್ಕೊಂಡೆ ಮಾಡಿದ್ದಾರೆ, ನೀವು ಸುಮ್ನೆ ನಿಮ್ಗೆ ತಲೆಕೆಟ್ಟಿದೆ ಅದಕ್ಕೆ ನೀವು ಇದನ್ನೆಲ್ಲ ಮಾಡಿದ್ರಿ ಅಂತ ಹೇಳ್ತಾರಲ್ಲ ಜನ ಇವಾಗ ನಮ್ಗೆ ಏನಂತ ಹೇಳ್ಬೇಕು ನಾವ್ ಅದಕ್ಕೆ? ಎಲ್ಲ ಅವರು ಒಪ್ಕೊಂಡು ನಡೆಸ್ಕೊಂಡಿದ್ರು, ಅವ್ರು ಸ್ವಾತಂತ್ರ್ಯ ಕಣ್ರಿ, ಅವ್ರ ಸ್ವಾತಂತ್ರ್ಯ ನೀವ್ಯಾಕೆ ಕೆಣಕಕ್ ಹೋದ್ರಿ, ನೀವು ನಿಮ್ ತಲೆಕೆಟ್ಟು ಇದನ್ನೆಲ್ಲ ಮಾಡಿದ್ರಿ ಅಂತ ನಮ್ಗ್ ಅಂತಿದಾರಲ್ಲ ಜನ, ಏನಂತ ಅರ್ಥ ಮಾಡ್ಕೋಬೇಕು ಇದನ್ನ ನಾವು? ಆಮೇಲೆ ಜೀತ ವಿಮುಕ್ತರು, ಅದ್ರ ಬಗ್ಗೆ ನಾನು ಮಾತಾಡ್ಲೇಬೇಕು ಅಂತ ಅನ್ಸುತ್ತೆ. ಒಂದೆರಡು ವಿಷಯ ಅಷ್ಟೇ ನಿಲ್ಲಿಸ್ತೀನಿ.
ಗಂಗೂರಿನ ಜೀತ ವಿಮುಕ್ತರು ಮತ್ತೆ ಜಿಲ್ಲಾದ್ಯಂತ ಇಂಥದ್ದು 3-4 ಭಾಗಗಳಲ್ಲಿ ಜೀತ ವಿಮುಕ್ತರಿದ್ದಾರೆ. ಇವತ್ತಿಗೂ ಕೂಡ ಅವರ ಸಮಸ್ಯೆಗಳನ್ನ ಬಗೆಹರಿಸಕ್ಕಾಗಿಲ್ಲ. ಅವರು ಜೀತದಿಂದ ವಿಮುಕ್ತರಾಗಿದ್ದಾರೆ ಅಷ್ಟೇ ಹೊರತು ಅವರು ಇವತ್ತಿಗೂ ಕೂಡ ಅತ್ಯಂತ ಬಡತನದಲ್ಲಿ, ಹೀನಾಯ ಸ್ಥಿತಿನಲ್ಲಿ, ಒಂದು ತುಂಡು ಭೂಮಿನೂ ಇಲ್ದೇನೆ ಅನುಭವಿಸ್ಬೇಕಾದಂತ ಸ್ಥಿತಿ ಇವತ್ತು ಇದೆಯಲ್ಲ, ಅದನ್ನ ಏನೂ ಮಾಡಕ್ ಆಗ್ತಾ ಇಲ್ಲ, ಸರಿಪಡ್ಸಕ್ಕಾಗದೆ ಇರುವಂತ ಈ ಸ್ಥಿತಿ ಇವತ್ತು ಬಂದಿದೆಯಲ್ಲ, ಇಲ್ಲಿ ನಮ್ಮ ಪಾರ್ಟಿಸಿಪೇಷನ್ ಏನ್ ಆಗ್ಬೇಕು ಅನ್ನುವಂತ ಯೋಚನೆಗಳನ್ನ ನಾವು ಮಾಡ್ಬೇಕು ಅಂತ ನನ್ಗನ್ಸುತ್ತೆ. ಈಗಾಗ್ಲೇ ನಂಗೆ ರೋಹಿತ್ ಹೇಳ್ತಿದ್ರಲ್ಲ ಭೂಮಿ ಹಂಚಿಕೆ ಕುರಿತು, ನನಗೆ ಮತ್ತೆ ಮತ್ತೆ ಇವೇ ಯೋಚನೆ ಬರೋದು. ದಲಿತರಿಗೆ ಎಷ್ಟು ಭೂಮಿ ಇದೆ, ಹೆಣ್ಮಕ್ಳ ಹೆಸರಲ್ಲಿ ಎಷ್ಟು ಭೂಮಿ ಇದೆ, 10% ಕೂಡ ಹೆಣ್ಮಕ್ಳ ಹೆಸರಿನಲ್ಲಿ ಇವತ್ತು ಕೂಡ ಲ್ಯಾಂಡ್ಸ್ ಇಲ್ಲ, ಏನಿಲ್ಲ. ಈ ರೀತಿಯಾದಂತಹ ಸಂದರ್ಭದಲ್ಲಿ ಮತ್ತೆ ನಿರುದ್ಯೋಗ, ದುಡಿಯುವ ಶಕ್ತಿ ಇರುವಂತಹ ಇಷ್ಟು ದೊಡ್ಡ ದೇಶದ ಯುವ ಜನರಿಗೆ, ಅಂದ್ರೆ ಯುವಜನರೇ ಹೆಚ್ಚಿದೆ ಅಂತ ಹೇಳ್ತಾ ಇರುವಂತಹ ಸಂದರ್ಭದಲ್ಲಿ ನಾವು ಯುವಕರಿಗೆ ನಾವು ಉದ್ಯೋಗ ಕೊಡಕ್ಕೆ ಸಾಧ್ಯ ಆಗ್ತಾ ಇಲ್ವಲ್ಲ, ಉದ್ಯೋಗ ಸೃಷ್ಟಿ ಮಾಡಕ್ ಸಾಧ್ಯ ಆಗ್ತಾ ಇಲ್ವಲ್ಲ. ಎಲ್ಲರನ್ನೂ ಕರ್ಕೊಂಡ್ ಬಂದ್ ನೀವು ದೊಡ್ಡ ದೊಡ್ಡ ಕಂಪನಿಗಳನ್ನ ಮಾಡಿ ಬೆಂಗಳೂರಿನಲ್ಲಿ ಕೂರಿಸಿ, ಮೈಸೂರಲ್ಲಿ ಕೂರಿಸಿ, ಬಾಂಬೆಲ್ ಕೂರ್ಸೋದಲ್ಲ. ನಾವ್ ಇದ್ದ ಜಾಗದಲ್ಲೇನೆ ಹಳ್ಳಿ ಹಳ್ಳಿಗಳಲ್ಲೇನೆ ನಾವು ಉದ್ಯೋಗ ಸೃಷ್ಟಿ ಮಾಡ್ಬೇಕಿತ್ತಲ್ವಾ. ಕೃಷಿ ಉತ್ಪನ್ನಗಳನ್ನ ಬಳಸ್ಕೊಂಡು ನಾವು ಅಲ್ಲೇ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ಗೃಹ ಕೈಗಾರಿಕೆಗಳನ್ನ, ಕಿರು ಉದ್ದಿಮೆಗಳನ್ನ ಮಾಡಿದ್ದಿದ್ರೆ ಇವತ್ತು ಇಡೀ ಸ್ಥಿತಿ ಬದಲಾಗಕ್ ಸಾಧ್ಯ ಇತ್ತು. ನಾನು ಹೇಳದ್ನಲ್ಲ, ಹೆಂಗೆ ಜಾತಿ ಈ ದೇಶದ ವಾಸ್ತವನೋ ಹಳ್ಳಿ ಕೂಡ ಹಾಗೆ ಈ ದೇಶದ ವಾಸ್ತವ, ಅದನ್ನ ತೆಗ್ದಾಕಕ್ ಸಾಧ್ಯನೇ ಇಲ್ಲ. ಹಂಗಾಗಿ ನಾವು ಅದನ್ನ ಅಡ್ರೆಸ್ ಮಾಡ್ಲೇಬೇಕು. ನಾವ್ ಹೆಂಗೆ ಜಾತಿನ ಇವತ್ತು ಅಡ್ರೆಸ್ ಮಾಡ್ತಿದೀವೋ ಇವತ್ತಾಗ್ಲೇನೆ ಹಳ್ಳಿಗಳ ಸಮಸ್ಯೆಗಳನ್ನು ಕೂಡ ನಾವು ಅಡ್ರೆಸ್ ಮಾಡ್ಲೇಬೇಕು. ಇದನ್ನ ನೆಗ್ಲೆಕ್ಟ್ ಮಾಡ್ತಾ ಇದೀವಿ ನಾವಿವತ್ತು. ನಾವೆಲ್ಲ ಕೇಂದ್ರಿತವಾಗಿರೋ ನಗರ ಕೇಂದ್ರಿತವಾದ ನಮ್ಮ ಯೋಜನೆಗಳೆಲ್ಲವೂ, ನಮ್ಮ ಅಭಿವೃದ್ಧಿ ಯೋಜನೆಗಳಿರ್ಬೋದು, ನಮ್ಮ ಚಿಂತನೆಗಳಿರ್ಬೋದು, ಎಲ್ಲವೂ ನಡೆಯೋದು ಅಭಿವೃದ್ಧಿ ಇದು ನಗರ ಕೇಂದ್ರಿತವಾಗಿ ಮಾತ್ರನೇ ಹೊರತು ಹಳ್ಳಿಗಳನ್ನ ನಾವೆಲ್ಲ ರೀತಿನಲ್ಲೂ ಕೂಡ ನಾವು ನಿರ್ಲಕ್ಷಿಸಿದೀವಲ್ಲ. ಹಾಗಾಗಿ ಇವತ್ತು ಈ ಅಭಿವೃದ್ಧಿ ಅನ್ನುವಂಥದ್ದು ನನಗೆ ಯಾವಾಗ್ಲೂ ಕಾಣುವಂಥದ್ದು ಇದು ಏಕಮುಖವಾಗಿ ಮಾತ್ರ. ಅದೇ ನಾನು ಮೇಲ್ಗಡೆಯಿಂದ ನೋಡಿದ್ರೆ ಹೆಂಗ್ ಕಾಣುತ್ತೆ, ಆಕಾಶದಿಂದ ವಿಮಾನದಲ್ಲಿ ಹೋಗುವಾಗ ಭಾರತ ಕಾಣುತ್ತಲ್ಲ ಅಷ್ಟೇನೆ. ಭಾರತದ ಒಳಗ್ ಬಂದು ನೀವು ಇವನ್ನೆಲ್ಲ ವಿಶ್ಲೇಷಣೆ ಮಾಡಕ್ ಹೋದ್ರೆ ಖಂಡಿತವಾಗಿ ನಾವ್ ಅಂದ್ಕೊಂಡ ಮಟ್ಟಷ್ಟಲ್ಲ, ನಾವೇನೋ ತುಂಬಾ ದೊಡ್ಡ ಆಶಾವಾದಿ ಹಂಗಾಗಿ ಬದಲಾವಣೆ ಇಷ್ಟು ತುಂಬಾ ಕೆಟ್ಟದಾಗಿ ಹೇಳ್ತಿದ್ದೀನಿ ಅಂತಲ್ಲ. ಇವತ್ತಿಗೂ ಕೂಡ ನಮ್ಮ ಅರ್ಥಶಾಸ್ತ್ರಜ್ಞರಿರ್ಬೋದು, ಸಮಾಜಶಾಸ್ತ್ರಜ್ಞರಿರ್ಬೋದು, ಸಂಸ್ಕೃತಿ ಚಿಂತಕರಿರ್ಬೋದು, ಪ್ರತಿ ಒಬ್ರು ಕೂಡ ಹೇಳುವಂಥದ್ದು ಈ ಭಾರತ ಅತ್ಯಂತ ಹೀನಾಯವಾದಂತ ಸ್ಥಿತಿನಲ್ಲೇ ಇವತ್ತಿಗೂ ಇದೆ. ಮತ್ತೆ ಈ ಗ್ಯಾಪ್ ಇದೆಯಲ್ಲ, ಬಡವರು ಮತ್ತೆ ಶ್ರೀಮಂತರ ಮಧ್ಯದಲ್ಲಿ ಈ ಗ್ಯಾಪ್ ಹೆಚ್ಚೆಚ್ಚಾಗ್ತಾ ಇದೆಯಲ್ಲ ಬಂಡವಾಳಶಾಹಿಗಳಿಂದ, ಇದನ್ನ ನಾವು ಇವತ್ತು ಅಡ್ರೆಸ್ ಮಾಡ್ಲೇಬೇಕಾದಂತ ಸ್ಥಿತಿ ಇದೆ. ಮತ್ತೆ ತುಂಬಾ ಮುಖ್ಯವಾಗಿ ನಾನು ಕಿಶೋರ್ ಮಾತಾಡ್ತಾರೆ ಅಂತ ಅನ್ಕೊಂಡು ನಾನು ಸುಮ್ಮನಾಗಿದ್ದೆ. ಪರಿಸರದ ಸಮಸ್ಯೆಗಳನ್ನ ತುಂಬಾ ಮುಖ್ಯವಾಗಿ ನಾವು ಬಂಡವಾಳಶಾಹಿಗಳ ಕಾರ್ಪೊರೇಟ್ ಪರ ನೀತಿಗಳ ಮುಖಾಂತರ ನೀವು ಯೋಚನೆ ಮಾಡೋದಾದ್ರೆ ಇವತ್ತು ಹುರಿದು ಮುಕ್ತಾ ಇದ್ದಾರೆ ಪ್ರಕೃತಿಯನ್ನ. ಇಷ್ಟು ವರ್ಷಗಳಲ್ಲೂ ಕೂಡ ಬ್ರಿಟಿಷರು ಮಾಡದೇ ಇರುವಂತಹ ಅತ್ಯಾಚಾರಗಳನ್ನ, ದೌರ್ಜನ್ಯಗಳನ್ನ, ಬಕಾಸುರತೆಯನ್ನ ಮಾಡಿದ್ದು ನಮ್ಮ ಬಂಡವಾಳಶಾಹಿಗಳು. ಪ್ರಕೃತಿ ಮೇಲೆ ಮತ್ತೆ ಈ ಪ್ರಾಕೃತಿಕ ಸಂಪತ್ತಿನ ಮೇಲೆ, ಲೂಟಿ ಮೇಲೆ. ಈ ಲೂಟಿಗಳು ಇವತ್ತು ತಂದು ನಿಲ್ಸಿರೋದು ಏನು ಅಂತಂದ್ರೆ, ಕೇರಳದ ಡಿಸಾಸ್ಟರ್ ಇವತ್ತು ಶುರು ಆಗಿದೆಯಲ್ಲ, 2018ರಿಂದ ಏನ್ ಶುರು ಆಯ್ತು ಡಿಸಾಸ್ಟರ್, ಅದು ಇನ್ನೂ ಬೆಂಕಿಗೆ ಏನು ಪಟಾಕಿ ಹತ್ಕೊಂಡಂಗೆ ಪಕ್ಕ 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 ಅದು ಸಿಡಿತಾ ಹೋಗುತ್ತೆ. ಅದನ್ನ ತಾಳ್ಕೊಳ್ಳುವಂತಹ, ಅನುಭವಿಸುವಂತ ಶಕ್ತಿ ಖಂಡಿತವಾಗೂ ನಮ್ಗಿಲ್ಲ. ಇವತ್ತಾದ್ರೂ ಎಚ್ಚೆತ್ಕೊಂಡು ಈ ಇಶ್ಯೂನ ನಾವು ಅಡ್ರೆಸ್ ಮಾಡದೇ ಇದ್ರೆ, ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡದೇ ಇದ್ರೆ, ಇದನ್ನ ನಾವು ಮತ್ತೆ ನಿರ್ಲಕ್ಷ್ಯ ಮಾಡ್ತೀವಿ, ನಾವು ಅಡ್ರೆಸ್ ಮಾಡಲ್ಲ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಪ್ರಜಾಪ್ರಭುತ್ವ ಸಂವಿಧಾನದಲ್ಲಿ 51 ಎ ಕ್ಲಾಸ್, ಸಂವಿಧಾನದಲ್ಲಿ 51A class ನಲ್ಲಿ ತುಂಬಾ ಸ್ಪಷ್ಟವಾಗಿ ಇಲ್ಲಿಯ ಪ್ರಾಕೃತಿಕ ಸಂಪನ್ಮೂಲಗಳನ್ನ ರಕ್ಷಿಸುವಂತಹ ಹೊಣೆಗಾರಿಕೆ ಎಷ್ಟಿದೆ ನಮ್ಮ ಮೇಲೆ ಅಂತ, ಪ್ರತಿಯೊಬ್ಬ ನಾಗರಿಕನ ಮೇಲೆ ಅಂತ ಒಂದು ಕ್ಲಾಸೇ ಇದೆ. ಆದ್ರೆ ನಾವು ಅದನ್ನು ಯಾರು ಗಮನಿಸಕ್ಕೆ ಹೋಗಲ್ಲ. ಯಾಕಂದ್ರೆ ನಮಗೆ ನಾವೇ ತುಂಬಾ ಮುಖ್ಯ ಅಲ್ವಾ, ಪ್ರಜಾಪ್ರಭುತ್ವ, ಪ್ರಜೆಗಳು ಮುಖ್ಯ ಅಲ್ವಾ. ಅದಿದ್ರೆ ಎಷ್ಟು ಬಿಟ್ರೆ ಅದು ಇರೋದೇ ನಮಗೋಸ್ಕರ ಅಲ್ವಾ, ನಾವೇ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು. ಮಣ್ಣಿರೋದ್ ನಮ್ಗೆ, ನೀರಿರೋದ್ ನಮ್ಗೆ, ಗಾಳಿ ಇರೋದ್ ನಮ್ಗೆ, ಖನಿಜ ಇರೋದ್ ನಮ್ಗೆ, ಕಾಡಿರೋದ್ ನಮ್ಗೆ, ಲೂಟಿ ಹೊಡಿಯಕ್ಕೆ ಅದಿರೋದು, ಇನ್ಯಾತಕ್ಕೆ ಅದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ಪ್ರತಿಯೊಂದು ಪ್ರಾಕೃತಿಕ ಸಂರಚನೆಗಳು ಕೂಡ ಜೀವ ಇರುವಂತ ಜೀವಿಗಳು ಅಂತ ಯೋಚನೆ ಮಾಡುವಂತ ಸಂದರ್ಭ ಬಂದಿದೆ. ಇವತ್ತಿಗಾಗ್ಲೇ ಎಲ್ಲ ವಿದೇಶಗಳಲ್ಲಿ ಇದನ್ನ ಕಾಯಿನ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಪ್ರಾಕೃತಿಕ ನದಿಗೆ ಜೀವ ಇದೆ, ಬೆಟ್ಟಕ್ಕೆ ಜೀವ ಇದೆ, ಮತ್ತೆ ನಮ್ಮ ಪರ್ವತಕ್ಕೆ ಜೀವ ಇದೆ, ಪ್ರತಿಯೊಂದಕ್ಕೂ ಜೀವ ಇದೆ. ಜೀವ ಇರುವ ಜೀವಿಗಳು ಅಂತ ನೀವು ಕನ್ಸಿಡರೇಷನ್ ಮಾಡಿದ್ರೆ ಮಾತ್ರ ಇದನ್ನ ನಾವು ಪ್ರೀತಿಯಿಂದ ನೋಡ್ಕೊಳಕ್ ಸಾಧ್ಯ ಅಂತ ಹೇಳಿ ಈಗಾಗ್ಲೇ ಈ ರೀತಿಯಾದಂತ ಒಂದು ಪರಿಕಲ್ಪನೆಯನ್ನ ಈಗಾಗ್ಲೇ ವಿದೇಶಗಳಲ್ಲಿ ಚಾಲನೆಯನ್ನ ಮಾಡಿದ್ರೆ, ಇಲ್ಲೂ ಕೂಡ ಇವತ್ತು ನ್ಯಾಯಾಲಯಗಳಲ್ಲಿ ಕೂಡ ಅದನ್ನ ಮಾಡಿದ್ದಾರೆ ಈಗಾಗ್ಲೇನೆ. ಪ್ರಾಕೃತಿಕ ಸಂರಚನೆಗಳು ಇವತ್ತು ಜೀವ ಇರುವಂತಹ ಜೀವಿಗಳು ಅಂತ ಕನ್ಸಿಡರೇಷನ್ ಮಾಡೇನೆ ನದಿಗೆ ಒಂದು ಜೀವ ಇದೆ ಅಂತ ನೀವು ನೋಡೇನೆ ಅದಕ್ಕೆ ನೀವು ಆ ನ್ಯಾಯವನ್ನ ಕೊಡ್ಬೇಕಾದ್ರೆ ನೀವು ಅದನ್ನ ಕನ್ಸಿಡರೇಷನ್ ಮಾಡ್ಬೇಕು. ಹೀಗೆ ಅನೇಕ ವಿಧಗಳಲ್ಲಿ ನಾವು ಇವತ್ತು ಈ ಭಾರತದ ಪ್ರಜಾಪ್ರಭುತ್ವ, ಸ್ವಾತಂತ್ರ್ಯ ಮತ್ತು ನಾವು ಇವತ್ತಿರುವಂತಹ ಪರಿಸ್ಥಿತಿಯನ್ನ ಯೋಚನೆ ಮಾಡ್ಬೇಕು ಅಂತ ನನ್ಗನ್ಸುತ್ತೆ. ಮಹಿಳೆ, ಮಕ್ಕಳು, ಅತ್ಯಂತ ತಳ ಸಮುದಾಯದವರು, ಮತ್ತೆ ಪ್ರಾಕೃತಿಕ ಸಂರಚನೆಗಳು, ಇವೆಲ್ಲದ್ರ ರೈತ, ಕಾರ್ಮಿಕರು, ಎಲ್ಲರ ಸ್ಥಿತಿಗಳು ಕೂಡ ಇವತ್ತು ನಾವು 500 ರೂಪಾಯಿ ಜಾಸ್ತಿ ಮಾಡಿ ಅಂತ ಹೇಳಿ ಅಂಗನವಾಡಿ ಕಾರ್ಯಕರ್ತೆಯರಿಗೆ, ಆಶಾ ಕಾರ್ಯಕರ್ತೆಯರಿಗೆ ಬಿಸಿ ಊಟದ 500 ರೂಪಾಯಿ ಜಾಸ್ತಿ ಮಾಡ್ರಪ್ಪ ಅಂತ ಇವ್ರು ದಿಢೀರ್ ಅಂತ ಬೆಲೆ ಏರಿಕೆ ಮಾಡ್ತಾರೆ. ಇವ್ರು ಮಾಡೋ ಬೆಲೆ ಏರಿಕೆಗೆ ಯಾವ್ದು ಮಿತಿ ಇಲ್ಲ, ಏನು ಇಲ್ಲ. ಆದ್ರೆ ಇವ್ರಿಗೆ ಒಂದು 500 ರೂಪಾಯಿ ಬೆಲೆ ಜಾಸ್ತಿ ಮಾಡಿ ಅಂತ, ಇದು ಸಂಬಳ ಜಾಸ್ತಿ ಮಾಡಿ, ಗೌರವ ಧನಕ್ಕೆ ಅವಮಾನ, ಹೆಸರಿಗೆ ಗೌರವ ಧನ ಅನ್ನುವಂತ ಹೆಸರಿಗೇನೆ ಅವಮಾನಕರವಾಗಿರುವಂಥದ್ದು. 7,000 ಕೊಡ್ತೀವಿ, 8,000 ಕೊಡ್ತೀವಿ ಅಂತಾರಲ್ಲ, ನಾಚಿಕೆ ಅನ್ನೋದಾಗ್ಬಾರ್ದ ಇವ್ರಿಗೆ.
ಕೋಟ್ಯಾಂತರ ರೂಪಾಯಿ. ಇವತ್ತಿಗೂ ಕೂಡ ಒಂದು ಸಲ ಒಬ್ಬ ಮಂತ್ರಿ ಆದ್ರೆ ಮುಗೀತು, ಶಾಸಕ ಆದ್ರೆ ಮುಗೀತು, ಅವನಿಗೆ ತಿಂಗಳು ತಿಂಗಳು ಲಕ್ಷಾಂತರ ರೂಪಾಯಿ ಅವನಿಗೆ ಸಾಯೋವರೆಗೂ ಅವನಿಗೆ ಬರ್ತಾ ಇರುತ್ತೆ ಪೆನ್ಷನ್. ಆದ್ರೆ ಗೌರವಧನ, ಅದು ಕೂಡ ಗೌರವಧನ. ಆದ್ರೆ ಇವ್ರಿಗೆ ಕೊಡಕ್ಕೆ ಮಾತ್ರ ಒಂದು 100 ರೂಪಾಯಿ 200 ರೂಪಾಯಿ ಜಾಸ್ತಿ ಮಾಡಿ ಅಂತಂದ್ರೆ ಹತ್ಕೊಂಡ್ ಕೇಳ್ಬೇಕಾದಂತಹ ಸ್ಥಿತಿ ಇದೆ. ಇವನ್ನೆಲ್ಲವನ್ನೂ ನಾವು ಅವಲೋಕನ ಮಾಡ್ಬೇಕಾದಂತಹ ಸನ್ನಿವೇಶ ಇದೆ ಅಂತ ಹೇಳ್ತಾ ನನಗೆ ಕೆಲವೊಂದು ಮಾತುಗಳನ್ನ ಹಂಚ್ಕೊಳಕ್ ಮತ್ತು ನನಗೆ ತುಂಬಾ ಮುಖ್ಯವಾಗಿ ನಾನು ನವೀನ್ ಹೇಳಿದ್ದು, ನಮ್ಮ ಹಂತದಲ್ಲಿ ಬರೀ ಇವತ್ತು ಚರ್ಚೆ ಮಾಡಿ ಮುಗಿಸೋದಕ್ಕಿಂತ ಹೆಚ್ಚಾಗಿ ನಮ್ಮ ಹಂತದಲ್ಲಿ ಏನ್ ಸಾಧ್ಯತೆಗಳಿದೆ, ಯಾಕೆಂದ್ರೆ ನಮ್ಮ ಜನರ ಪಾರ್ಟಿಸಿಪೇಷನ್ ನಮ್ಮ ಈ ಕಾನೂನುಗಳಲ್ಲಿ, ನೀತಿ ನಿಯಮಗಳಲ್ಲಿ, ಆದೇಶಗಳಲ್ಲಿ, ಸರ್ಕಾರಿ ಆದೇಶಗಳಲ್ಲಿ, ನಮ್ಮ ಪ್ರತಿಯೊಂದು ಸಮಿತಿಗಳಲ್ಲಿ ಕೂಡ ಜನರ ಪ್ರಾತಿನಿಧ್ಯಕ್ಕೆ ಅವಕಾಶಗಳಿದೆ. ಒಬ್ಬರನ್ನ ಇಬ್ಬರನ್ನ ಜನಪ್ರತಿನಿಧಿಗಳಂದ್ರೆ ನಮ್ಮಿಂದ ಸಾಮಾಜಿಕ ಹೋರಾಟಗಾರರನ್ನ ಅಥವಾ ಹೋರಾಟಗಾರ್ತಿಯರನ್ನ ಅಥವಾ ಕೆಲಸ ಮಾಡೋರ್ನ, ಸಾಮಾಜಿಕ ಕಾರ್ಯಕರ್ತರನ್ನ ತಗೊಳ್ಬೇಕು ಅಂತಿದೆ. ಅದ್ರಲ್ಲಿ ಎಲ್ಲೂ ಕೂಡ ನಾವು ಕೇಳ್ತಾ ಇಲ್ಲ. ಅವ್ರಿಗಂತೂ ತುಂಬಾ ಸರ್ಕಾರಿ ಅಧಿಕಾರಿಗಳಿಗೆ ಆರಾಮ ಆಗ್ಬಿಟ್ಟಿದೆ. ನಾವು ಕೇಳ್ತಿಲ್ವಲ್ಲ, ಹೆಂಗೂನು ಅವ್ರವರೇ ಮೀಟಿಂಗ್ ಮಾಡ್ಕೊಂತಾರೆ, ಅವ್ರವರೇ ಡಿಸಿಷನ್ ತಗೊಂತಾರೆ. ನಾವು ಇಲ್ಲೆಲ್ಲ ಒಳಗೆ ಹೋಗುವಂತ ಸಂದರ್ಭಗಳನ್ನ ನಾವು ಮತ್ತೆ ನಾವೇ ಸೃಷ್ಟಿ ಮಾಡ್ಕೊಳ್ಬೇಕು. ಮತ್ತೆ ನಾನು ಆಗ್ಲೇ ಹೇಳ್ದಂಗೆ ಗಂಗೂರಿಂದು ನಾವು ಶುರು ಮಾಡಿದ್ವಿ ಕೆಲ್ಸನ ತುಂಬಾ ತೀವ್ರವಾಗಿ. ನನಗಂತೂ ಅಲ್ಲಿಯ ಮಕ್ಕಳುಗಳಿಗೆ, ಹೆಣ್ಣು ಮಕ್ಕಳುಗಳಿಗೆ ಅಲ್ಲೇ ದುಡಿಯೋಕೆ ಅವಕಾಶ, ಅಟ್ಲೀಸ್ಟ್ ಅವ್ರಿಗೆ ಏನಾದ್ರೂ ಒಂದು ಸ್ವಯಂ ಉದ್ಯೋಗ ಕಲ್ಪಿಸ್ಬೇಕು ಅಂತ ಹೇಳಿ ಬಹಳಷ್ಟು ವಿಚಾರಣೆಗಳನ್ನ ಮಾಡಿ, ಮಾತುಕತೆ ಆಡಿ, ಮೈಸೂರಿನಲ್ಲಿ ಸಣ್ಣ ಕೈಗಾರಿಕೆಗಳ ಇವರು ರಿಟೈರ್ಡ್ ಆಫೀಸರ್ ಅವ್ರು ಬಂದು ನಾನೆಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಎಲ್ಲ ರೀತಿಯಲ್ಲೂ ಆಗಿತ್ತು. ಆದ್ರೆ ಅದು ಮುಂದುವರಿ.